ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶಾಲಾ ಮಕ್ಕಳಿಗೆ ಸರ್ಕಾರ ಆದೇಶ ನೀಡಿರುವುದು ಬಿಸಿ ಊಟ ಹಾಗೂ ಆಟೋಟಗಳ ಮತ್ತು ಕಲಿಕೆಗೆ ಸಹಕಾರವಾಗಲಿದೆ ಎಂದು ಶಾಲೆಯ ಎಸ್ ಡಿ ಎಂ ಸಿ ಉಪಾಧ್ಯಕ್ಷ ರವಿ ಅವರು ತಿಳಿಸಿದ್ದಾರೆ. ಅವರು ಶಾಲೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದ ಬೇಸಿಗೆ ಶಿಬಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಮಳೆ ಬೆಳೆ ಇಲ್ಲದ ಇಂತಹ ಬರಗಾಲದಲ್ಲಿ, ಅದರಲ್ಲೂ ಬೇಸಿಗೆಯಲ್ಲಿ ಶಾಲಾ ಮಕ್ಕಳಿಗೆ ರಜಾ ದಿನದಲ್ಲಿ ಶಾಲೆಯಲ್ಲಿ ಬಿಸಿ ಊಟ, ಆಟಗಳನ್ನು ಕಲಿಸುವುದು ಉತ್ತಮವಾಗಿದೆ.
ಬನ್ನಿ.
ಅಲ್ಲದೆ ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ಪೋಷಕರನ್ನು ಮನವೊಲಿಸಿ ನಿಮ್ಮ ಮಕ್ಕಳನ್ನು ಬೇಸಿಗೆ ಶಿಬಿರಕ್ಕೆ ಕಳುಹಿಸಿಕೊಡಿ ಎಂದು ಕರಪತ್ರಗಳನ್ನು ವಿತರಿಸಿ ಮಕ್ಕಳನ್ನು ಶಾಲೆಗೆ ತರುವುದರಲ್ಲಿ ಮುಖ್ಯ ಶಿಕ್ಷಕರು ಪಾತ್ರವಹಿಸಿರುವುದು ತುಂಬ ಸಂತೋಷವಾಗಿದೆ. ಮಕ್ಕಳಿಗೆ ಶಾಲೆಯಲ್ಲಿ ಪರಿಸರದ ಬಗ್ಗೆ ಪ್ರತ್ಯೇಕವಾಗಿ ಮಾಹಿತಿ ನೀಡುತ್ತಾ ಶಾಲೆಯಲ್ಲಿ ಕಂಪ್ಯೂಟರ್ ತರಬೇತಿ, ಮಕ್ಕಳಿಗೆ ನಿರಂತರವಾಗಿ ಬಿಸಿ ಊಟ ಮುಂದುವರಿಸುತ್ತಿರುವುದು ಮಕ್ಕಳ ಹಾಜರಾತಿಗೆ ಅನುಕೂಲಕರವಾಗಿತ್ತು ಎಂದು ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾದ ರವಿ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷೆ ಪಾರ್ವತಿ, ಶಾಲಾ ಮುಖ್ಯ ಶಿಕ್ಷಕ ಎನ್ ನಾಗರಾಜು ಹಾಗೂ ಪೋಷಕರು ಹಾಜರಿದ್ದರು.
वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः। ಅನ್ನದಾತೋ ಸುಖೀ ಭವ, ಅನ್ನದಾತೋ ಸುಖೀ ಭವ, ಅನ್ನದಾತೋ ಸುಖೀ ಭವ.
ನಾನು ನಾನು ನ್ಯಾಯ ಕೊಡ್ತೀನಿ.
ನೀವು ಹೇಳಿ ಸರ್.
ಹ್ಞೂ ಅದೇ ಬಿಸಿ ಊಟ ಮಕ್ಕಳಿಗೆ ರಜಾದಿನದಲ್ಲೂ ಉಂಟು. ಕಂಪ್ಯೂಟ್ರು ಅದೆಲ್ಲ ಹೇಳ್ಕೊಡ್ತೀವಿ, ಕಳಿಸಿ ಮಕ್ಕಳು ಆಟ ಆಡ್ಬೋದು. ಕೇರಮ್ ಬೋರ್ಡು, ಚೆಸ್ಸು, ಏನು ಎಂಥದಪ್ಪ ಅದು ಹಾವು ಏಣಿ ಆಟ, ಶಟ್ಲ್ ಕಾರ್ಕು ಎಲ್ಲನೂ ಇದು ಮಾಡ್ಬೋದು. ಮಕ್ಕಳು ಮನೇಲಿದ್ದರೆ ಸುಮ್ಮನೆ ಇದಾಗ್ಬಿಡ್ತಾರೆ, ಚೂರು ಚೂಟಿಯಾಗಿ ಇದು ಮಾಡ್ಬೋದು. ಹಾಂ, ಕಂಪ್ಯೂಟ್ರ್ ಕಲಿಯೋದ್ರಿಂದ ಅಕ್ಷರನೂ ಬರ್ತದೆ ಅದಕ್ಕೆ. ಹ್ಞೂ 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 ಟೋಪಿ ತೆಗಿ, ಟೋಪಿ ತೆಗಿ ದೀಕ್ಷಾ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಿ ನಾಗರಾಜು ಅಂತ ಹೇಳಿ, ಬಡ್ತಿ ಮುಖ್ಯ ಶಿಕ್ಷಕನಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುತ್ತೂರು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಜಂಟಿ ಸಹಯೋಗದೊಂದಿಗೆ ಬರಪೀಡಿತ ಪ್ರದೇಶದಲ್ಲಿ ಬೇಸಿಗೆ ರಜೆ ಅವಧಿಯಲ್ಲಿ ನಲವತ್ತೊಂದು ದಿನಗಳಿಗೆ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಒಂದರಿಂದ ಎಂಟನೇ ತರಗತಿಯ ಮಕ್ಕಳಿಗೆ ಬಿಸಿ ಊಟವನ್ನು ನೀಡಬೇಕು ಅಂತ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಆದೇಶವನ್ನು ಮಾಡ್ತು. ಆ ಪ್ರಕಾರ ನಾವು ಬಿಸಿ ಊಟ ಮಾಡಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಪಾರ್ವತಿಯವರು ಮತ್ತು ಉಪಾಧ್ಯಕ್ಷರಾದ ರವಿಯವರು ಮತ್ತು ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರ ಸಹಕಾರ ಮತ್ತು ಪೋಷಕರ ಸಹಕಾರದಿಂದ ಬಿಸಿ ಊಟ ಕಾರ್ಯಕ್ರಮದ ಜೊತೆಗೆ ವಿಶೇಷವಾಗಿ ಬೇಸಿಗೆ ಶಿಬಿರವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಶಿಬಿರದಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣ, ಗ್ರಂಥಾಲಯ ಸದ್ಬಳಕೆ, ಒಳಾಂಗಣ ಆಟ ಮತ್ತು ಏನು ಪರಿಸರದ ಬಗ್ಗೆ ಅರಿವನ್ನು ಉಂಟು ಮಾಡ್ತಕ್ಕಂಥ ಕಿರುಚಿತ್ರಗಳನ್ನು ಕೂಡ ಟಿ ವಿ ಮತ್ತು ಏನು ಪ್ರೊಜೆಕ್ಟರ್ ಮೂಲಕ ಅವರಿಗೆ ತೋರಿಸಲಾಗ್ತಾ ಇದೆ. ಇದ್ರ ಜೊತೆಗೆ ಮಕ್ಕಳಿಗೆ ಪರಿಸರವನ್ನು ಹೆಂಗೆ ಕಾಪಾಡಬೇಕು ಅನ್ನೋದ್ರಿಗೆ ಜೊತೆಗೆ ತಿಳುವಳಿಕೆ ನೀಡೋದಕ್ಕೆ ಸಲುವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಗಿಡ ಮರಗಳಿಗೆ ನೀರನ್ನು ಉಣಿಸೋದ್ರ ಜೊತೆಗೆ ಅವರಿಗೆ ಮಧ್ಯಾಹ್ನದವರೆಗೆ ಹತ್ತುವರೆಯಿಂದ ಒಂದೂವರೆವರೆಗೆ ವಿವಿಧ ರೀತಿಯ ಚಟುವಟಿಕೆಗಳನ್ನು, ಆಟೋಟಗಳನ್ನ ಆಡಿಸೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಕ್ರಾಫ್ಟು ಮತ್ತು ನೃತ್ಯ, ನಾಟಕಾಭಿನಯ ಇವುಗಳಿಗೆ ಇವುಗಳ ಬಗ್ಗೆ ವಿಶೇಷ ಶಿಕ್ಷಕರನ್ನು ಕರೆಸಿ ನಮ್ಮ ಒಂದು ಈ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮೇ ಇಪ್ಪತ್ತೆಂಟರವರೆಗೂ ನಡೆಯೋದ್ರಿಂದ ಇನ್ನೂ ಸುಮಾರು ಇಪ್ಪತ್ತ ನಾಲ್ಕು ದಿನ ಈ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮವನ್ನು ಎಲ್ಲ ಸದ್ಬಳಕೆ ಮಾಡ್ಕೋಬೇಕು ಅಂತ ಹೇಳಿ ನಾವು ಕೋರ್ಕೋತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ನಮ್ಮ ಎಸ್ ಡಿ ಎಂ ಸಿ ಭಾಳ ಬೆನ್ನೆಲುಬಾಗಿ ನಿಂತಿದೆ. ಅವರಿಗೆ ನಾವು ತುಂಬ ಋಣಿಯಾಗಿರ್ತೀವಿ. ಈ ಮನೆ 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 ಭೇಟಿ ಉದ್ದೇಶ ಏನು ಅಂತಂದರೆ, ಈ ಬಗ್ಗೆ ಕೆಲವು ಪೋಷಕರಿಗೆ ಅರಿವಿರಲಿಲ್ಲ.
ಮನೆ ಮನೆಗೆ ಹೋಗಿದ್ರಲ್ಲ,
ಅವ್ರನ್ನ ಖುದ್ದು ಭೇಟಿ ಮಾಡಿ ಒಂದು ಸುಮಾರು ಒಂದು ಇನ್ನೂರೈವತ್ತು ಏನು ಭಿತ್ತಿ ಪತ್ರ ಅಂತ ಹೇಳ್ತೀವಿ, ಪಾಂಪ್ಲೆಟ್ಸ್ ಅಂತ ಹೇಳಿ, ಅದನ್ನು ಮನೆ ಮನೆಗೆ ಹಂಚಿದ್ದೀವಿ. ಯಾರು ಮಕ್ಕಳು ಗೈರು ಹಾಜರಾಗ್ತಾಯಿದ್ರು ಅಂಥ ಮಕ್ಕಳಿಗೆ ಮನೆಗೆ ಭೇಟಿ ನೀಡಿ ಅವ್ರ ಪೋಷಕರಿಗೆ ತಿಳುವಳಿಕೆ ಕೊಟ್ಟಿದ್ದೀವಿ. ಯಾಕೆಂದರೆ ಅವ್ರಿಗೆ ಬರೀ ಬಿಸಿ ಊಟ ಅಂತ ತಿಳ್ಕೊಂಡಿದ್ರು, ಒಂದು ಹೊತ್ತು ಊಟಕ್ಕೆ ಅಲ್ಲಿವರೆಗೂ ಹೋಗ್ಬೇಕಂತ ಇದ್ದರು. ಅದಲ್ಲ, ಅದ್ರ ಜೊತೆಗೆ ಮಕ್ಕಳಿಗೆ ವಿಶೇಷ ಕಾರ್ಯಕ್ರಮಗಳಿದೆ ಅಂದಾಗ ಭಾಳ ಖುಷಿಯಿಂದ ಇವತ್ತೇ ಹೆಚ್ಚು ಕಡಿಮೆ ಒಂದು ನಮಗೆ ಒಂದು ಎಂಟು ಮಕ್ಕಳನ್ನ ಪೋಷಕರು ಕಳಿಸ್ಕೊಟ್ರು ಜೊತೆಲೇ, ನಮ್ಮ ಜೊತೆಲೇ ಈಗಲೇ ಕರ್ಕೊಂಡೋಗಿ ಸರ್ ಮನೇಲಿ ಏನು ಮಾಡ್ತಾರೆ ಅಂತ ಹೇಳಿ. ಮನೆ ಮನೆ ಭೇಟಿ ನಮಗೆ ಇವತ್ತು ತುಂಬ ಸಾರ್ಥಕ ಆಗಿದೆ. ಈ ಒಂದು ಕಾರ್ಯಕ್ರಮ ಎಲ್ಲ ಕಡೆ ಯಶಸ್ವಿಯಾಗಿ ನಡೀಲಿ. ನಮಗೆ ಸಹಕಾರ ನೀಡಿದಂಥ ಎಸ್ ಡಿ ಎಂ ಸಿ ಅವರಿಗೆ, ಪಾಲಕ ಪೋಷಕರಿಗೆ ಮತ್ತು ಪತ್ರಿಕಾ ಮಿತ್ರರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ನಮಸ್ಕಾರ.
ನಿಮ್ಮ ಹೆಸ್ರೇನು ಹೇಳಿದ್ರಿ?
ನನ್ನ ಹೆಸರು ಬಿ ನಾಗರಾಜು ಅಂತೇಳಿ, ಬಡ್ತಿ ಮುಖ್ಯ ಶಿಕ್ಷಕನಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುತ್ತೂರು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.